ಸಿಪಿಐಎಂ ಪಕ್ಷದ ಕಿರು ಹೊತ್ತಿಗೆ ಬಿಡುಗಡೆ. ಈ ಸಂದರ್ಭದಲ್ಲಿ ಮಾತನಾಡಿದ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾದ ಮರಕುಂಬಿ ಬಸವರಾಜ್ ಮಾತನಾಡಿ, ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಕಾಯ್ದೆ ನಗರ ಪ್ರದೇಶದಲ್ಲಿ ಜಾರಿ ಮಾಡಲು, 200 ದಿವಸ ಕೆಲಸ 600 ರೂಪಾಯಿ ಕೂಲಿಗಾಗಿ ಮತ್ತು ಸರ್ಕಾರಿ ಭೂಮಿಯಲ್ಲಿ ಸಾಗುವಳಿ ಮಾಡುವವರಿಗೆ ಪಟ್ಟ ನೀಡಲು ಒತ್ತಾಯಿಸಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒದಗಿಸಲು ಹಾಗೂ ಪ್ರತಿ ಮನೆ ಮನೆಗೆ ಭೇಟಿ, ಸಹಿ ಸಂಗ್ರಹ ಮತ್ತು ನಿಧಿ ಸಂಗ್ರಹ ದಿನಾಂಕ 21-12-2025ರಂದು ಬೆಂಗಳೂರಿನಲ್ಲಿ ಬೃಹತ್ ಪ್ರತಿಭಟನೆ ಮತ್ತು ಬಹಿರಂಗ ಸಭೆ ಜರುಗಲಿದೆ ಎಂದು ತಿಳಿಸಿದರು. ನಂತರ ಮಾತನಾಡಿದ ಪಕ್ಷದ ತಾಲೂಕು ಕಾರ್ಯದರ್ಶಿ ಕೆ ಹುಸೇನಪ್ಪ ಮಾತನಾಡಿ, ಉದ್ಯೋಗ ಭರವಸೆ ಕಾಯ್ದೆ ಅಡಿಯಲ್ಲಿ 200 ದಿವಸ ಕೆಲಸ 600 ರೂಪಾಯಿ ಕೂಲಿ ಕೊಡಬೇಕು ಮತ್ತು ಸಮರ್ಪಕವಾಗಿ ಜಾರಿಗೊಳಿಸಬೇಕು ಮತ್ತು ನಗರಸಭೆ, ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಿಸ್ತರಣೆ ಮಾಡಬೇಕು, ನಿರುದ್ಯೋಗಿ ಯುವಕ ಯುವತಿಯರಿಗೆ ಉದ್ಯೋಗ ನೀಡಬೇಕೆಂದು ಆಗ್ರಹಿಸಿ ಬೆಂಗಳೂರಿನಲ್ಲಿ ನಡೆಯುತ್ತಿರುವ ರಾಜ್ಯಮಟ್ಟದ ಜನಧನ ರ್ಯಾಲಿಯಲ್ಲಿ ಜಿಲ್ಲೆಯ ಕೂಲಿಕಾರರು, ಕಾರ್ಮಿಕರು, ರೈತರು, ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವ ಜೊತೆಗೆ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿದರು.
ಮತ್ತು ಪಕ್ಷದ ಜಿಲ್ಲಾ ಸಮಿತಿ ಸದಸ್ಯರು ಮತ್ತು ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರೇ, ಇವತ್ತು ಸಿಪಿಎಂ ಪಕ್ಷದ ಡಿಸೆಂಬರ್ 21ರಂದು ಈ ಪರ್ಯಾಯ ಜನಧನಿ ರ್ಯಾಲಿ ಇವತ್ತು ಬೆಂಗಳೂರಿನಲ್ಲಿ ನಡೀತಿದೆ. ಇವತ್ತು ಕೂಲಿಕಾರರು, ರೈತರು, ಕಾರ್ಮಿಕರು, ಹಿಂದುಳಿದ ವರ್ಗ, ದಲಿತರ ಬೇಡಿಕೆಗಳನ್ನು ಇಟ್ಕೊಂಡು ಇವತ್ತು ರಾಜ್ಯಾದ್ಯಂತ ಪ್ರಚಾರ ಮಾಡಿ ಇವತ್ತು ಸಿಪಿಎಂ ಪಕ್ಷದ ನಾಲ್ಕನೇ ಪರ್ಯಾಯ ರಾಜಕೀಯ ಶಕ್ತಿಯಾಗಿ ಇವತ್ತು ಸಿಪಿಎಂನ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ನಾವು ಕಿರು ಹೊತ್ತಿಗೆಯನ್ನು ಬಿಡುಗಡೆ ಮಾಡ್ತಿದ್ದೀವಿ. ಈ ಕಿರು ಹೊತ್ತಿಗೆ ಬಿಡುಗಡೆ ಮಾಡಕ್ಕೆ ಬಂದಿರತಕ್ಕಂಥ ಎಲ್ಲ ಪಕ್ಷದ ಸದಸ್ಯರಿಗೆ, ಜಿಲ್ಲಾ ಸಮಿತಿ ಸದಸ್ಯರು, ತಾಲೂಕು ಸಮಿತಿ ಸದಸ್ಯರಿಗೆ ಸ್ವಾಗತ ಮಾಡ್ತಾ, ಅದೇ ರೀತಿಯಾಗಿ ಈ ಒಂದು ಕಿರುಹೊತ್ತಿಗೆ ಮತ್ತು ಪುಸ್ತಕವನ್ನು ಬಿಡುಗಡೆ ಮಾಡೋಕ್ಕೆ ಬಂದಿರತಕ್ಕಂಥ ನಮ್ಮ ಜಿಲ್ಲಾ ಕಾರ್ಯದರ್ಶಿ ಮಂಡಳಿ ಸದಸ್ಯರಾಗಿರ್ತಕ್ಕಂಥ ಮರ್ಕುಂ ಬಸವರಾಜ್ ಅವ್ರಿಗೂ ಕೂಡ ಸ್ವಾಗತ ಮಾಡ್ತಾ, ಅವ್ರೊಂದೆರಡು ಮಾತು ಮಾತಾಡ್ಬೇಕಂತೇಳಿ ಅವ್ರ ವಿನಂತಿ ಮಾಡ್ತೀವಿ.
ಬಂಧುಗಳೇ, ಸಿಪಿಎಂ ಪಕ್ಷದ ಜನ ಆಂದೋಲನ ಇಡೀ ದೇಶ ಮಟ್ಟದಲ್ಲಿ ಕೃಷಿ ಕೂಲಿಕಾರರ ಪರಿಸ್ಥಿತಿ, ರೈತರ ಪರಿಸ್ಥಿತಿ, ಭ್ರಷ್ಟಾಚಾರದ ವಿರುದ್ಧ ಇವತ್ತು ಸಿಪಿಎಂ ಪಕ್ಷದ ಮನೆ ಮನೆಗೆ ಪ್ರಚಾರ ಆಂದೋಲನದ ಮುಖಾಂತರ ನವೆಂಬರ್ 1ರಲ್ಲಿದ್ದ ಡಿಸೆಂಬರ್ 15ರವರೆಗೆ ಪಕ್ಷದ ಪ್ರಚಾರ ಆಂದೋಲನ ಮಾಡಿ ಇವತ್ತು ಒಂದು ಸಿಪಿಎಂ ಪಕ್ಷದ ಕಿರು ಪುಸ್ತಕವನ್ನು ಇವತ್ತು ನಾವು ಬಿಡುಗಡೆ ಮಾಡ್ತಾ ಇದ್ದೇವೆ. ಇಷ್ಟೇ, ಇವತ್ತು ಜನರನ್ನ ದಿಕ್ಕು ತಪ್ಪಿಸುವಂಥ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಇವತ್ತು ಉದ್ಯೋಗದ ಪ್ರಶ್ನೆಗಳು ಇರ್ಬೋದು, ಇವತ್ತು ಮಹಿಳೆಯರ ಪ್ರಶ್ನೆಗಳಿರ್ಬೋದು, ಇವತ್ತು ಶಿಕ್ಷಣದ ಪ್ರಶ್ನೆಗಳಿರ್ಬೋದು, ಇವತ್ತು ಭ್ರಷ್ಟಾಚಾರದ ಪ್ರಶ್ನೆಗಳಿರ್ಬೋದು, ದಲಿತರ ಪ್ರಶ್ನೆಗಳಿರ್ಬೋದು, ಇವತ್ತು ಹಲವಾರು ಬೇಡಿಕೆಗಳನ್ನ ಇಟ್ಕೊಂಡು ಡಿಸೆಂಬರ್ 21ರಿಂದ ಬೆಂಗಳೂರಿನಲ್ಲಿ ನಡೀತಕ್ಕಂಥ ಬೃಹತ್ ಹೋರಾಟಕ್ಕೆ ಕೊಪ್ಪಳ ಜಿಲ್ಲೆಯ ಎಲ್ಲ ನಾಗರಿಕ ಬಂಧುಗಳಿಗೆ ಇವತ್ತು ಆ ಹೋರಾಟದಲ್ಲಿ ಭಾಗವಹಿಸಬೇಕು, ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತಂದೇಳಿ ಇವತ್ತು ಜನರ ಪ್ರಶ್ನೆಗಳನ್ನ ಇಟ್ಕೊಂಡು ಹೋರಾಟ ಮಾಡ್ತಕ್ಕಂಥ ಸಿಪಿಎಂ ಪಕ್ಷಕ್ಕೆ ತಾವೆಲ್ಲರ ಬೆಂಬಲ ಸಹಕರಿಸಿ ಈ ಹೋರಾಟವನ್ನು ಯಶಸ್ವಿ ಮಾಡ್ಬೇಕಂತೇಳಿ ಇಡೀ ಕೊಪ್ಪಳ ಜಿಲ್ಲೆ ಮತ್ತು ಗಂಗಾವತಿ ತಾಲೂಕಿನ ಎಲ್ಲ ನಾಗರಿಕರಿಗೆ ಮತ್ತು ಪಕ್ಷದ ಮುಖಂಡರಿಗೆ ವಿನಂತಿಸ್ತಾ, ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ಲ ತಾಲೂಕು ಸಮಿತಿ ಮತ್ತು ಜಿಲ್ಲಾ ಸಮಿತಿ ಮುಖಂಡರಿಗೆ ವಂದಿಸಿ ನನ್ನ ಮಾತುಗಳು ಮುಗಿಸ್ತೇನೆ. ಧನ್ಯವಾದಗಳು.
ಜಿಂದಾಬಾದ್, ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಸಿಪಿಐಎಂ ಜಿಂದಾಬಾದ್.
ಡಿಸೆಂಬರ್ 20ರಂದು ಬೆಂಗಳೂರು ನಡೀತಕ್ಕಂಥ ಸಿಪಿಎಂ ಪಕ್ಷದ ನಾಲ್ಕನೇ ಪರ್ಯಾಯ ಜನಧನಿ ಕಾರ್ಯಕ್ರಮಕ್ಕೆ ಜಯವಾಗಲಿ.
ಜಯವಾಗಲಿ, ಜಯವಾಗಲಿ.